ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಇವತ್ತಿಗೆ ಯೋಗಕ್ಕೆ ಹೋಗಲಿಲ್ಲ, ಹೀಗಾಗಿ ಸ್ವಲ್ಪ ಲಘುನ ಶುರು ಮಾಡೀನಿ ನೋಡ್ರಿ ವ್ಲಾಗ್. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಜಸ್ಟ್ ಪೂಜೆ ಮಾಡಿ ಬಂದು ನಾನು ವ್ಲಾಗ ಶುರು ಮಾಡಕತ್ತೀನಿ. ಮುಂಜಾನೆ ಗೊತ್ತಲ್ರಿ, ಇಬ್ಬರದು ಬ್ರೇಕ್ಫಾಸ್ಟ್, ಮೂರು ಜನರದ್ದು ಬ್ರೇಕ್ಫಾಸ್ಟ್, ಮತ್ತು ಸಿದ್ದುನ್ ಡಬ್ಬ, ಮತ್ತು ಇವರಿಗೆ ಈಗ ನಮ್ಮ ಮನೆಯವ್ರದ್ದು ಡಬ್ಬ ಒಯ್ಯಕತ್ಬಿಟ್ರೆ ಮಧ್ಯಾಹ್ನ ಊಟಕ್ಕೆ ಲಂಚ್ ಬಾಕ್ಸ್. ಹೀಗಾಗಿ ಅವರಿಗೆ ಮತ್ತು ನಂದು ಉಳ್ಕಿದೆಲ್ಲ ಮಾರ್ನಿಂಗ್ ರೂಟೀನ್. ಶ್ರಾವಣ ಅಂದು ಬೆಳಿಗ್ಗೆ ಕಸ ನೆಲ ಎಲ್ಲ ಅದು ಅಂದ್ರೆ ಭಾಳ ಅಂದ್ರೆ ಭಾಳ ಗಡಬಡಿ ಇರ್ತೈತಿ ಖರೆ ಅಂತಂದ್ರೆ. ನಾನು ಯೋಗ ಕ್ಲಾಸಿಗೆ ಹೋಗೋದಕ್ಕಿಂತ ಮುಂಚೆನೇ ಈಗ ಪೂಜೆ ಮಾಡಿ ಹೊಂಟ್ಬಿಟ್ಟೀನಿ. ಸೊ ಹೀಗಾಗಿ ಒಂದು ಸ್ವಲ್ಪ ಗಡಬಡಿನೇ ಇತ್ತು ವ್ಲಾಗ್. ಎಲ್ಲರೂ ಹೋದ್ಮೇಲೆ ನಿವಾಂತವಾಗಿ ಶುರು ಮಾಡೀನಿ ನೋಡ್ರಿ ವ್ಲಾಗ್. ಸೊ ತಿಂಡಿಗೆ ಅಂತಂದು ಹೇಳಿ ಇಡ್ಲಿ ಮಾಡೀನಿ ನಾನು. ಅದ್ರ ಜೊತೆಗೆ ಯೋಗ ಕ್ಲಾಸಿಗೆ ಯಾಕೆ ಹೋಗಿಲ್ಲ ಅಂದ್ರೆ, ಈಗ ಮತ್ತೆ ನಮ್ಮದು BC start ಮಾಡೀವಿ ನಾವು ಕಿಟಿ ಪಾರ್ಟಿನ. BC ಜೊತೆಗೆ ಒಂದು ಕಿಟಿ ಪಾರ್ಟಿನ ಶುರು ಮಾಡೀವಿ. ಹೀಗಾಗಿ 11:30ಗೆ ಹೋಗ್ಬೇಕಲ್ರಿ. ಇವತ್ತು ನಮ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫಸ್ಟ್ BCನೇ ಐತಿ. ಹೀಗಾಗಿ ಯಾರ್ದು BC ಹತ್ತೈತಲ್ರಿ, ಅವರು ನನಗೆ ಇಡ್ಲಿ ಆರ್ಡರ್ ಕೊಟ್ರೆ, ಇಡ್ಲಿ ಚಟ್ನಿದು. ಸೊ ಹೀಗಾಗಿ ನಾನು ಪ್ರಿಪ್ರೇಷನ್ನ ನಡೆಸಿದ್ದೆ ಬೆಳಗ್ಗೆ. ಇದು ಒಂದು ಸ್ವಲ್ಪ ಗಡಬಡ ಗಡಬಡ ಇರ್ತೈತಲ್ರಿ ಎಲ್ಲ ಮಾರ್ನಿಂಗ್ ರೂಟೀನ. ಹೀಗಾಗಿ ಮತ್ತು ಯೋಗನ ಸ್ಕಿಪ್ ಮಾಡಿ ಇದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳಕ್ಕೂ ಸ್ವಲ್ಪ ಟೈಮ್ ತೊಗೋತೈತಿ. ಮತ್ತು 11, 11:15 ಅಷ್ಟೊತ್ತಿಗೆ ನಾನು ಹೋಗಬೇಕಲ್ಲ, ಎಲ್ಲ ತೊಗೊಂಡು ಅದ್ರಾಗ 70 ಇಡ್ಲಿ ಮಾಡ್ಬೇಕು ನಾನು. ಸೊ ಮತ್ತು ಅದ್ರ ತಕ್ಕ ಚಟ್ನಿ ಮಾಡಬೇಕು, ಮತ್ತೆಲ್ಲ ರೆಡಿ ಮಾಡಿಕೊಂಡು ಹೋಗೋದಂದ್ರೆ ಲೇಟ್ ಆಕತಿ ಅಂತ ಯೋಗ ಸ್ಕಿಪ್ ಮಾಡಿದೆ. ಸೊ ಹೀಗಾಗಿ ಮತ್ತು ಈಗ ವ್ಲಾಗ ಶುರು ಮಾಡೀನಿ ನೋಡ್ರಿ, ಎಲ್ಲ ಮುಗಿಸ್ಕೊಂಡು. ಸೊ ಇಡ್ಲಿ ಆ್ಯಕ್ಚುಲಿ ಅಂದ್ರೆ ಬರೀ ನಾನು ಅಕ್ಕಿದು ಹಾಕೀನಿ. ಅಕ್ಕಿ ಇಡ್ಲಿನೇ ಬೇಕಾಗಿತ್ತು ರೀ ಆಕೆಗೆ. ಅಕ್ಕಿ ನೆನೆ ಹಾಕಿ ಮಾಡ್ತೀವಲ್ಲ, ಸೊ ಹೀಗಾಗಿ ಎಲ್ಲ ಹಿಟ್ಟು ತೋರಿಸ್ತೀನಿ ನಿಮಗೆ. ಮಸ್ತ್ ಅಂದ್ರೆ ಮಸ್ತಾಗೈತಿ ಖರೆ ಅಂದರೆ ಇಡ್ಲಿ. ಸ್ವಲ್ಪ ವಾತಾವರಣ ತಂಪನೇ ಇತ್ತಲ್ರಿ, ಜಲ್ದಿನೇ ರುಬ್ಬಿಟ್ಟಿದ್ದೆ, ಹೀಗಾಗಿ ಮಸ್ತ್ ಉಬ್ಬೈತಿ. ಸೋಡಾ ಅಂತೂ ಬಿಲ್ಕುಲ್ ಹಾಕಿಲ್ಲ ನಾನು, ತೋರಿಸ್ತೀನಿ ತಡ್ರಿ. ಸೊ ಇಷ್ಟು ಇಡ್ಲಿ ಹಿಟ್ಟು ಹಾಕೀನಿ ನೋಡ್ರಿ. ಸಿದ್ದುಗ, ಧೀರಜ್ಗ, ನಮ್ಮ ಮನೆಯವ್ರಿಗೆ ಎಲ್ಲರಿಗೆ ಮಾಡಿಕೊಟ್ಟು ಈಗ ಇನ್ನು ಇಡಬೇಕು. ದೊಡ್ಡ ಕುಕ್ಕರ್ನ ತಕ್ಕೊಂಡಿನಿ. ಆಮೇಲೆ ನಮ್ಮದು ಇಡ್ಲಿದು ಏನೈತಲ್ಲ, ಅದು ಒಂದು ಸತಿ ಇಟ್ಟರೆ 24 ಬರ್ತಾವಲ್ಲ, ಹೀಗಾಗಿ ಬೇಗ ಬೇಗ ಮೂರು ಒಬ್ಬಿ ತಕ್ಕೊಂಬಿಟ್ರೆ ಮೂರು ಸತಿ ಇಷ್ಟೇ ಇಟ್ಬಿಟ್ನಿ ಅಂದರೆ 70 ಇಡ್ಲಿ ಆರಾಮಾಗಿ ಆಗ್ತಾವೆ. ಸೊ ಇಷ್ಟು ನಡ್ದೈತೆ ನೋಡ್ರಿ. ಇನ್ನು ಚಟ್ನಿಗೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಭಾಳ ಅಂದ್ರೆ ಭಾಳ ಖಾರ ಅದಾವು, ಹೀಗಾಗಿ ನೋಡ್ಕೊಂಡು ಹಾಕಿದ್ರಾತು ಅಂತಂತೇಳಿ ಮೆಣಸಿನ್ಕಾಯಿ ಹುರಿದೆಲ್ಲ ರೆಡಿ ಮಾಡಿ ಇಟ್ಟಿನಿ. ಇನ್ನು ಬೆಳಿಗ್ಗೆ ನೋಡ್ರಿ ಚಟ್ನಿ ಮಾಡಿದ್ದೆ ನಮ್ಮ ಮನೆಯವ್ರಿಗೆ, ಸಿದ್ದುಗ, ಧೀರಜ್ಗೆ, ಇವರಿಗೆಲ್ಲ. ಸೊ ಅದು ಮುಗೀತು. ಯಾಕಂದ್ರೆ ನಂದು ಸ್ವಲ್ಪ ಟೈಮ್ ಇತ್ತಲ್ಲ, ಲೇಟಾಗಿ ಮಾಡ್ಕೊಂಡ್ರಾತು, ಚಟ್ನಿ ಬೇಗ ಇದಾಕತ್ತೆ ಅಂತಂದು ಹೇಳಿ ಇಷ್ಟು ಚಟ್ನಿಗೆಲ್ಲ ಹುರ್ಕೊಂಡು ಇಟ್ಕೊಂಡಿನಿ. ಮತ್ತು ಹಂಗೆ ಇಲ್ಲೆಲ್ಲ ಕೊಬ್ಬರಿನ ಕಟ್ ಮಾಡಿ ಇಟ್ಕೊಂಡಿನಿ. ಯಾಕಂದ್ರೆ ಈಗ ಕಚರದವ್ರು ಬರ್ತಾರಲ್ರಿ ಕಸ ಒಯ್ಯಕ್ಕೆ, ಹಿಂಗಾಗಿ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡು ಕಿಚನ್ ನೋಡ್ರಿ ಸ್ಟ್ಯಾಂಡ್ ಹಾಕ್ಕೊಂಡಿನಿ. ಇಲ್ಲೇ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಇಡ್ಲಿ ತೊಗೊಂಡೋಗಕ್ಕೆ ಡಬ್ಬಿ ಚಟ್ನಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಯಾಕಂದ್ರೆ ಇದು ಅಷ್ಟು ದೊಡ್ಡ ದೊಡ್ಡ ಡಬ್ಬ ಅಂದ್ರೆ ನಾನು ಏನಾರು ಹಾಕಿಟ್ಬಿಡ್ತೀನಿ. ಹೀಗಾಗಿ ಹಿಂಗೆ ಏನಾರ ಆರ್ಡ್ರ್ ಇತ್ತಂದ್ರೆ ಡಬ್ಬ ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಮತ್ತು ಇಷ್ಟೆಲ್ಲ ಸದ್ಯಕ್ಕೆ ನಡ್ದತ್ ನೋಡ್ರಿ. ಈಗ ಫಸ್ಟು ಚಟ್ನಿ ಮಾಡ್ಕೊತೀನಿ. ಈ ಚಟ್ನಿಗೆ ಸಿಂಪಲ್ಲಾಗಿ ನಾನು ಕೊಬ್ಬರಿ ಮತ್ತು ನಮ್ಮ ಕಡೆ ಹೆಂಗೆ ಚಟ್ನಿ ಮಾಡ್ತೀನಿ ರೀ. ನಾನು ಪುಟಾಣಿ ಹಾಕ್ತೀನಿ, ಕೆಲವೊಬ್ರು ಶೇಂಗಾ ಹಾಕ್ತಾರೆ, ಬಟ್ ಹಾಕಂಗಿಲ್ಲ ನಾನು. ಸೊ ಒಂದೂವರೆ ಕಾಯಿ, ಎರಡು ಕಾಯಿ ಒಳಗೆ ಕಾಯಿ ದೊಡ್ಡ ದೊಡ್ಡ ಇದ್ರು ಡಿಮಾರ್ಟ್ನಾಗ ಆ್ಯಕ್ಚುಲಿ ಮೊನ್ನೆ ತೊಗೊಂಬಂದಿದ್ವು. ಹೀಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇನ್ನು ಫಸ್ಟ್ ಚಟ್ನಿಗೆ ಒಗ್ಗರಣೆ ಕೊಟ್ಟು ಇಟ್ಕೋತೀನಿ. ಅದು ಆರ್ಬೇಕಲ್ರಿ, ಆರಕ್ಕೂ ಟೈಮ್ ಸ್ವಲ್ಪ ತಣ್ಣಗಾಗಕ್ಕೆ ಟೈಮ್ ತೊಗೋತೈತಿ. ಹೀಗಾಗಿ ಫಸ್ಟ್ ಚಟ್ನಿದೆಲ್ಲ ಮಿಕ್ಸ್ ಮಾಡಿ, ಸಾರಿ ಮಿಕ್ಸಿ ಮಾಡಿ ಎಲ್ಲ ಹಾಕ್ಕೊಂಡು ಚಟ್ನಿ ರೆಡಿ ಮಾಡಿ ಇಟ್ಕೋತೀನಿ. ಅಷ್ಟೊತ್ತಂದ್ರಾಗನ ಮತ್ತು ಇಡ್ಲಿದೆಲ್ಲ ರೆಡಿ ಆಕತಿ. ಇಡ್ಲಿ ಒಂದೊಂದು ಒಬ್ಬ ಇಟ್ಕೊಂಡ್ರೆ ಒಂದು ಸ್ವಲ್ಪ ಸ್ವಲ್ಪ ಬಿಸಿ ಬಿಸಿದು ಚಲೋ ಆಗ್ತೈತಲ್ರಿ ಒಯ್ಯಾಕ. ಜಸ್ಟ್ ನಮ್ಮ ಮನೆ ಪಕ್ಕಕ್ಕನ ಐತಿ. ಇನ್ನು ನಮ್ಮದು ಯೋಗ ಕ್ಲಾಸ್ ಏನು ಭಾಳ ದೂರ ಇಲ್ರಿ, ಒಂದು ಎರಡು ಅಪಾರ್ಟ್ಮೆಂಟ್ ಆದಮೇಲೆ ಐತಿ, ಭಾಳ ಏನೋ ದೂರ ಇಲ್ಲ. ಹೀಗಾಗಿ ನಾನು ಸ್ವಲ್ಪ ಟೈಮ್ ನೋಡಿಕೊಂಡು 10 ಗಂಟೆಗೆ ಇಡ್ಲಿ ಆಗಲಿ, ಈಗ ಆಗಲಿ 9:40 ಆಗ್ತದೆ ನೋಡ್ರಿ. 10 ಗಂಟೆಗೆ ಇಡ್ಲಿ ಶುರು ಮಾಡಿದರೆ ಅಂದ್ರೆ ಆರಾಮಾಗಿ ಟೈಮ್ ಆಕತಿ. ಆಮೇಲೆ ನಾನು ರೆಡಿ ಆಗ್ಬೇಕಲ್ರಿ, ಹಿಂಗಾಗಿ ತಲೆನೂ ಬಾಚ್ಕೊಂಡಿಲ್ಲ ನೋಡಿ. ಬೆಳಗ್ಗೆ ಎಷ್ಟು ಕರೆ ಹೇಳ್ಬೇಕಂದ್ರೆ ಅವಸರ ಅವಸರನ ಆಗಕತ್ತಿತ್ತು. ಸೊ ಈಗ ಏನು ಮಾಡ್ತೀನಿ ಅಂದ್ರೆ ಫಸ್ಟ್ ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಡು ಇಟ್ಕೊಂಡು ಎಲ್ಲ ಹೆಚ್ಚಂತೂ ಇಟ್ಕೊಂಡಿದ್ದಂತೆ ಕಟ್ ಮಾಡಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಉಪ್ಪು ಬೆಲ್ಲ ಏನದು ಇಷ್ಟ ಹಾಕ್ತೀನಿ. ಆ ಚಟ್ನಿಗೆ ಏನೂ ಹಾಕಂಗಿಲ್ಲ ರೀ. ಮತ್ತು ತೋರಿಸ್ತೀನಿ ನಿಮಗೆ ಚಟ್ನಿ ಸುಮಾರು ಸತಿ ಶೇರ್ ಮಾಡ್ಕೊಂಡಿದ್ದಲ್ಲ. ಮತ್ತು ಇನ್ನು ಮನ್ಯಾಗ ನಮ್ಮ ಮನ್ಯಾಗ ಸಿದ್ದುಗೂ ಸಾಂಬಾರು ಬೇಕು, ಧೀರಜ್ಗೂ ಸಾಂಬಾರು ಬೇಕು, ಅದನ್ನು ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ. ಸಾಂಬಾರನ್ನು ಮಾಡೀನಿ ಬೆಳಗ್ಗೆ ಮನ್ಯಾಗ ಅಂತಂದೇಳಿ. ನನ್ನ ಫ್ರೆಂಡ್ದು ಬರೀ ಇಡ್ಲಿ ಚಟ್ನಿದಷ್ಟೇ ಇತ್ತು ಆರ್ಡ್ರ್, ಹಿಂಗಾಗಿ ಸಾಂಬಾರು ಏನು ಬೇಡ ಯಾಕಂದು. ಅದ್ರಾಗ ಬೇರೆ ಈ ಸತಿ ಬಿಸಿಗೆ 32 ಜನ ಲೇಡೀಸ್ ಅದಾರ ನೋಡ್ರಿ. 32 ಜನ ಲೇಡೀಸು ಅಂತಂದ್ರೆ ಇನ್ನು 3 ವರ್ಷ 32 ತಿಂಗಳು ಆಕತ್ತಲ್ಲ, ಹಿಂಗಾಗಿ ಬೇಡ ಅಂತಂದು ಹೇಳಿ ನಾವೇನು ಮಾಡಿದ್ವಿ, ಜೋಡಿ ಜೋಡಿ ಅಂದ್ರೆ 16 ತಿಂಗಳದಾಗ ಮುಗಿದು ಹೋಗ್ಬಿಡ್ತೈತಿ, ಹಂಗೆ ಮಾಡಮ್ಮ ಅಂತಂದು ಹೇಳಿ ಡಿಸೈಡ್ ಮಾಡಿಕೊಂಡು ಅದ್ರಾಗ ನಾನು ಮತ್ತು ನನ್ನ ಫ್ರೆಂಡ ಮ್ಯಾನೇಜ್ ಮಾಡಾಕತ್ತೀವಿ. ಇದು ಬಿಸಿದೆಲ್ಲ, ಹಿಂಗಾಗಿ ಅದಕ್ಕೊಂದು ಸ್ವಲ್ಪ ಲಘುನ ಹೋಗ್ಬೇಕಲ್ರಿ. ಯಾಕಂದ್ರೆ 32 ಮಂದಿ ಲೇಡೀಸ್ದ ದುಡ್ಡು ಕಲೆಕ್ಟ್ ಮಾಡಿ ಯಾರ್ದು ಇರ್ತೈತಲ್ಲ ಅವ್ರದ್ದು ಕೊಡೋದು ಲೆಕ್ಕ, ಒಬ್ರು ಆನ್ಲೈನು ಒಬ್ರು ಕ್ಯಾಶು, ಹಂಗೆ ಹಿಂಗೆ ಭಾಳ ಭಾಳ ಜನ ಆದ್ರೆ ಭಾಳ ಗಡಿಬಿಡಿ ಇರ್ತೈತೆ ನೋಡ್ರಿ ಖರೆ ಹೇಳ್ಬೇಕಂತಂದ್ರೆ. ಮತ್ತು ಕೆಲವೊಬ್ರು ಈಗ ಬೇಡ ಅನ್ನಕ್ಕೂ ಬರಂಗಿಲ್ಲ. ಮತ್ತು ಎಲ್ಲರೂ ಬಿಸಿ ಅಂದ್ರೆ ಸ್ವಲ್ಪ ಅಂದ್ರೆ ಸೇವಿಂಗ್ ಇರ್ತೈತಿ ಅಂತಂದು ಹೇಳಿ ಎಲ್ಲರೂ ಹೆಣ್ಮಕ್ಳೇ ಇಂಟ್ರೆಸ್ಟ್ ತಗೋತಾರೆ. ಹಿಂಗಾಗಿ ಯಾರ್ಯಾರು ಬರ್ತಾರೋ ಎಲ್ಲರಿಗೂ ನಾವು ತಗೊಂಡಿದ್ವಿ. ಎಷ್ಟು ತಿಂಗಳು ಹೋಗ್ತೈತೆ, ಜೋಡಿ ಜೋಡಿ ಡಬಲ್ ಡಬಲ್ ಬಿಸಿ ತೆಗೆದ್ರಾತು ಚೀಟಿ ಅಂತಂದು ಹೇಳಿ ಮಾಡೀವಿ. ಮತ್ತು ಪ್ರತಿ ವರ್ಷ ನಾವು ಹೆಂಗೆ ಮಾಡ್ತಿದ್ವಲ್ಲ, ಈಗ ಮೊನ್ನೆ ಮೊನ್ನೆ ಅಂತೂ ನಾವು ಫ್ರೆಂಡ್ಶಿಪ್ ಡೇಗೆ ನಿನ್ನೆ ಹೋಗಿ ಬಂದು, ಮೊನ್ನೆ ಸಾರಿ ಮೊನ್ನೆ ಹೋಗಿ ಬಂದ್ವಲ್ರಿ. ಆ ರೀತಿ ಯಾವಾಗ ಎಲ್ಲರೂ ಸೇರಿಕೊಂಡು ಒಂದು ಟ್ರಿಪ್ ಅದು ಇದು ಹೊರಗೆ ಹೋಗಕ್ಕೆ ಬರ್ತೈತಿ ಅಂತಂದು ಹೇಳಿ ಪ್ಲ್ಯಾನ್ ಮಾಡಿ. ಮತ್ತು ಇದೇನು ಬ್ರೇಕ್ಫಾಸ್ಟ್ ಅದು ಏನಾದರೂ ನಾವು ಸ್ನ್ಯಾಕ್ಸ್ ಟೈಪು ನಾವೆಲ್ಲಿ ಯೋಗ ಮಾಡ್ತೇವಲ್ಲ ಅದ ಕ್ಲಾಸ್ನೊಳಗನ ಇದು ಪಾರ್ಟಿ ಮಾಡಿದ್ರಾತು. ಮತ್ತು ಅವತ್ತು ಒಂದಿನದ್ದು ಬಿಸಿ ಪಾರ್ಟಿನೂ ಆಗ್ತೈತಿ, ಅವ್ರದ್ದು ಆಗ್ತೈತಿ ಅಂತ ಹೇಳಿ ನಾವು ಡಿಸೈಡ್ ಮಾಡ್ಕೊಂಡಿವಿ ಆ್ಯಕ್ಚುಲಿ ಹಿಂಗೆ. ಯಾಕಂದರೆ ಸುಮ್ಮನೆ ಎಲ್ಲ ಲೇಡೀಸಿಗೂ ಅನುಕೂಲ ಆಗಂಗಿಲ್ಲ ರೀ. 32 ಜನರಿಗೂ ಒಪಿನಿಯನ್ಸ ಬೇರೆ ಇರ್ತಾವೆ, ಮತ್ತು ಎಲ್ಲರೂ ಅಡ್ಜಸ್ಟ್ ಆಗಂಗಿಲ್ಲ, ಕೆಲವೊಮ್ಮೆ ಆಗಕ್ಕೂ ಟೈಮ್ ಇರಂಗಿಲ್ಲ, ಹಿಂಗೆ ಏನೇನೋ ತೊಂದರೆಗಳಿರ್ತಾವಲ್ಲ. ಸೊ ಎಲ್ಲರಿಗೂ ಅನುಕೂಲ ಆಗಂಗೆ ಈ ರೀತಿ ಒಂದು ಪ್ಲ್ಯಾನ್ ಮಾಡೀವಿ ಈ ವರ್ಷ. ಸೊ ನಿಮಗೂ ಎಲ್ಲ ಹೆಂಗೆ ಅನಿಸುತ್ತೆ ಈ ರೀತಿ ಜಾಸ್ತಿ ಜನ ಇದ್ದಾಗ ಮೇಂಟೈನ್ ಮಾಡೋದು ಏನು ಎತ್ತ ಅಂತ ಒಂದು ಸ್ವಲ್ಪ ಪ್ಲ್ಯಾನ್ ಇದ್ರೆ ಹೇಳ್ರಿ ನಮಗೂ. ಸೊ ಮತ್ತು ಮೇನ್ ಅಂದ್ರೆ ನಮಗೆ ಭಾಳ ಅಂದ್ರೆ ಭಾಳ ಲೈಕ್ ಆಗ್ತತಿ ಈ ರೀತಿ ಕಿಟ್ಟಿ ಪಾರ್ಟಿಗೆ ಸ್ವಲ್ಪ ಉದ್ದಿನಬೇಳೆ ಮತ್ತು ಏನದು ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಟು ಇಟ್ಕೊಂಡು ನೋಡ್ರಿ. ಜೀರಿಗೆ ಹಾಕಂಗಿಲ್ಲ ಆ್ಯಕ್ಚುಲಿ, ಜೀರಿಗೆ ಒಂದೆರಡು ಬಿದ್ದುಬಿಟ್ರು. ನಾನು ಸಾಸಿವೆ ಜೀರಿಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ, ಏನಾಗಂಗಿಲ್ಲ. ಈಗ ಉದ್ದಿನಬೇಳೆ ಕರಿಬೇವು ಎಲ್ಲ ಹಾಕ್ಕೊಂಡು ನಿಮ್ಮ ಜೊತೆಗೆ ಮಾತಾಡ್ಕೊತಾನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಸೊ ಇದೆಲ್ಲ ಇಡ್ಲಿದು ರೆಡಿ ಮಾಡ್ಕೊತೀನಿ. ಒಗ್ಗರಣೆ ಆಯ್ತು ಅಂತಂದ್ರೆ ಪಟ ಪಟ ಆಗಿಬಿಡ್ತೈತಲ್ರಿ. ಮೆಣಸಿನ್ಕಾಯಿ ನೋಡ್ತೀನಿ, ಇಷ್ಟು ಹುರಿದು ಇಟ್ಕೊಂಡೀನಿ. ಸೊ ನೋಡ್ಕೊಂಡು ಹಾಕ್ಕೊಂಡ್ರಾತು ಅಂತಂದು ಹೇಳಿ ನಾನು ಬಿಟ್ಟೀನಿ. ಉದ್ದಿನಬೇಳೆ ಹೊತ್ತು ಬಿಡ್ತಾವೆ ನೋಡ್ರಿ, ಹಿಂಗಾಗಿ ಇಲ್ಲೇ ಇಟ್ಕೊಂಡೀನಿ. ಇಲ್ಲಾಂದ್ರೆ ಚಟ್ನಿ ಏನು ಮಾಡ್ತೀನಿ, ಎಲ್ಲ ಮಿಕ್ಸಿ ಮಾಡಿಕೊಂಡು ಚೆಂದಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಇದನ್ನು ಮಾಡಿಕೊಂಡು ಮೇಲೆ ಇದು ಒಗ್ಗರಣೆ ಹಾಕ್ಕೊಂಡ್ರೆ ಅನುಕೂಲ ಆಗತ್ತಲ್ಲ. ಹಿಂಗಾಗಿ ಒಗ್ಗರಣೆ ಮಾಡಿ ಇಟ್ಕೊಳಕತ್ತೀನಿ ನೋಡ್ರಿ. ಆಹಾ, ಉದ್ದಿನಬೇಳೆ ಹಾಕ್ತೀವಲ್ಲ, ಘಮ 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 ಅಂತ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಚಟ್ನಿ ಅದೊಂಥರ ಸ್ಮೆಲ್ಲ ಬೇರೆ. ಉದ್ದಿನಬೇಳೆ ಒಗ್ಗರಣೆ ಹಾಕ್ಬಿಟ್ರೆ ಕೈ ಬಿಡ್ದಾನೆ ಕೈ ಆಡ್ಸಕತ್ತೈತಾಳೆ. ಇಲ್ಲಾಂದ್ರೆ ಮತ್ತೆ ಹತ್ತೋ ಚಾನ್ಸಸ್ ಅಂತೂ ನಾವು ಏನಾರ ಮಾಡೋಕೆ ಹೋಗಿ ಏನಾರ ಮಾಡಿದ್ವಿ, ಅದು ಇದು ಒಗ್ಗರಣೆ ಅದು ಬೇರೆ. ಮಸ್ತ್ ಆಫ್ ಮಾಡಿದೆ, ಒಗ್ಗರಣೆ ಅಂತೂ ರೆಡಿ ಆಯ್ತು. ಸೊ ಇನ್ನು ಚಟ್ನಿಗೆ ನಾನು ಬೆಳ್ಳುಳ್ಳಿ ಅದು ಭಾಳ ಏನೋ ಹಾಕಕ್ಕೂ ಹೋಗಂಗಿಲ್ಲ ರೀ, ಒಂಥರ ಹೋಟೆಲ್ ಟೇಸ್ಟ್ ಬರ್ಬೇಕು ಆ ರೀತಿ ಮಾಡಕತ್ತೀನಿ. ಸೊ ಹೀಗಾಗಿ ಈಗ ಬೆಳ್ಳುಳ್ಳಿ ಒಂದು ಸುಲ್ಕೋತೀನಿ. ಟೈಮ್ ಆಗಲೇ 10 9 ಎಷ್ಟಾಗೈತಿ ಅಂದ್ರೆ 10 ಗಂಟೆ ಕರೆಕ್ಟ್ ಆಗೈತೆ ನೋಡ್ರಿ. 10ಕ್ಕೆ 5 ನಿಮಿಷ ಕಡಿಮೆ ಐತಿ ಅಂದ್ರೆ ಮುಂದೆ ಇಟ್ಟಿನೆಲ್ಲ. ಇಡ್ಲಿ ಇಟ್ಕೊಂಡ್ಬಿಡ್ತೀನಿ ಪಟ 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 ಪಟ. ಯಾಕಂದ್ರೆ ಇಡ್ಲಿ ಇಟ್ಕೊಂಡು ರೆಡಿ ಮಾಡಿಸಂದ್ರೆ 10:30 ಆಗ್ತೈತಿ.
ಪಟ ಪಟ ಫಸ್ಟ್ ಇಡ್ಲಿ ಇಟ್ಬಿಡ್ತೀನಿ. ಒಂದು ಸತಿ ಇಟ್ಟರೆ 24 ಬರ್ತಾವೆ. ಯಾಕಂದರೆ 11 ಗಂಟೆ ತನಕ ನಾನು ರೆಡಿ ಮಾಡ್ಕೊಂಡ್ಬಿಟ್ನಿ ಅಂದರೆ ಎಲ್ಲ, ಆಮೇಲೆ ನನಗೂ ಸ್ವಲ್ಪ ರೆಡಿಯಾಗಿ ಮುಂದೆ ಅರ್ಧ ತಾಸು ಇವನ್ನೆಲ್ಲ ಪ್ಯಾಕ್ ಮಾಡ್ಕೊಳಕ್ಕೆ ಅದಕ್ಕೆ ಟೈಮು ತೊಗೋತೈತಲ್ರಿ. ಹೀಗಾಗಿ ಸ್ವಲ್ಪ ನೀರು ಹಾಕ್ಕೋತೀನಿ. ಈಗ ನಡ್ದತ್ ನೋಡ್ರಿ ನಂದು ಒಗ್ಗರಣೆಗೆ ರೆಡಿ ಆಯ್ತು. ಮಸ್ತ್ ಅಂದ್ರೆ ಮಸ್ತಾಗ್ಯಾವ ನೋಡ್ರಿ ಇಡ್ಲಿನ ಎಲ್ಲ ನೋಡ್ರಿ ತೋರಿಸ್ತೀನಿ. ಮಸ್ತ್ ಅಂದ್ರೆ ಮಸ್ತಾಗಿ ಇಡ್ಲಿ. ಯಾಕೆ ಅವ್ರ ಮನ್ಯಾಗ ಏನೋ ಒಟ್ಟು ರವಾ ಮಿಕ್ಸ್ ಮಾಡಬೇಡ ಅಂತ ಹೇಳಿದಕ್ಕಿ ನನಗೆ ಅವರ ಮಾವಾರೇನೋ ತೀರ್ಕೊಂಡಾರಂತ. ಸೊ ಒಂದು ವರ್ಷ ರವಾದೇನು ತಿನ್ನಂಗಿಲ್ಲ ಅಂತಂದು ಏನೋ ಹೇಳಿದರು. ಸೊ ಕೆಲವೊಬ್ರು ಪದ್ಧತಿ ಇರ್ತಾವಲ್ರಿ, ಹಿಂಗಾಗಿ ರವಾ ಒಟ್ಟ ಮಿಕ್ಸ್ ಮಾಡಬೇಡ ಅಂತ ಹೇಳಿದ್ರು. ಹಿಂಗಾಗಿ ಬರೀ ಅಕ್ಕಿ ಇಡ್ಲಿನ ಬೇಕು ನನಗೆ ಅಂತಂದು ಹೇಳಿದ್ಲಕ್ಕಿ. ಹಿಂಗಾಗಿ ಅಕ್ಕಿ ಇಡ್ಲಿನ ಮಾಡಿ ನೋಡ್ರಿ. ಇವತ್ತು ಇದು ಅಂದ್ರೆ ಏನಾಗ್ತತಿ ಅಂತಂದ್ರೆ ನಾಳೆ ಮತ್ತು ದೋಸೆನೂ ಮಾಡಕ್ಕೆ ಆರಾಮಾಗಿ ಮಾಡ್ಕೋಬೋದು ದೋಸೆನೂ. ಹಿಂಗಾಗಿ ಸೊ ಇಡ್ಲಿ ಪಟ ಪಟ ಮಾಡಿ ತೆಗಿತೀನಿ ರೀ. ಮತ್ತು ಹಂಗೆ ಚಟ್ನಿ ಮಾಡೋ ಮುಂದೆ ಬ್ಲಾಗ ಸ್ವಲ್ಪ ಕಂಟಿನ್ಯೂ ಮಾಡ್ತೀನಿ. ಸೊ ಈಗ ಇಡ್ಲಿ ಇಟ್ಕೊಂಡಿನಿ. ಇಡ್ಲಿ ಆಗೋಷ್ಟೊತ್ತಿಗೆ ನಾನು ಈ ಕಡೆದೆಲ್ಲ ಚಟ್ನಿದು ಮಿಕ್ಸ್ ಹಾಕ್ಕೋತೀನಿ. ಇಲ್ಲೇ ಚಟ್ನಿಗೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಫ್ಲ್ಯಾಶ್ ಬರ್ತದೆ ಏನೋ ಗೊತ್ತಿಲ್ಲ. ಕೊಬ್ಬರಿ ಹಾಕ್ಕೊಂಡಿನಿ, ಎರಡೇ ಎರಡು ಬೆಳ್ಳುಳ್ಳಿ ಹಾಕ್ಕೊತೀನಿ ನೋಡ್ರಿ. ಇಷ್ಟು ಕೊಬ್ಬರಿಗೆ ಭಾಳ ಏನು ಹಾಕ್ಕೊಳಂಗಿಲ್ಲ ನಾನು. ಇಷ್ಟು ಕೊಬ್ಬರಿ, ಉಪ್ಪು, ಒಂದು 3 ಮೆಣಸಿನ್ಕಾಯಿ ಹಾಕ್ಕೊಂಡಿನಿ. ಮತ್ತು ಇನ್ನೂ ಇಷ್ಟು ಕೊಬ್ಬರಿ ಐತಲ್ಲ, ಫಸ್ಟ್ ಏನು ಮಾಡ್ತೀನಿ, ಹೆಂಗೆ ಹೆಂಗೆ ಒಂದು ಸ್ವಲ್ಪ ಎಲ್ಲ ಸಾಮಾನು ಹಾಕ್ಕೊತ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊತ ಮಿಕ್ಸಿ ಮಾಡ್ಕೊತೀನಿ. ಆಮೇಲೆ ಪಾತ್ರೆಗೆ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಿ ಮತ್ತು ಒಂದು ಜೀವ ಆಕತ್ತಲ್ರಿ ಅದು. ಇಲ್ಲಾಂದರೆ ಏನಾಗ್ತದೆ, ಒಂದು ಕಡೆಗೆ ಉಪ್ಪು ಒಂದು ಕಡೆಗೆ ಇದು ಆಗ್ಬಿಡ್ತೈತಿ. ಉಪ್ಪು ಮಾತ್ರ ನಾವು ಕೈಯಿಂದಲೇ ಹಾಕೋದು. ಕೆಲವೊಂದು ಸತಿ ಚಮಚೆಯಿಂದ ಹಾಕ್ತೀನಿ, ಬಟ್ ಕೆಲವೊಂದು ಸತಿ ದೊಡ್ಡದೇನಾದರೂ ಮಾಡಬೇಕು ಅಂತಂದರೆ ಹೆಚ್ಚಾಗಿ ನಾನು ಕಲ್ಲುಪ್ಪು ಒಂದೊಂದು ಸತಿ ಯೂಸ್ ಮಾಡ್ತೀನಿ. ಎರಡೂ ಉಪ್ಪು ಇರ್ತಾವೆ ಆ್ಯಕ್ಚುಲಿ, ಆದರೆ ಈಗಿಲ್ಲ. ಈಗ ಮಿಕ್ಸಿ ಮಾಡಿಕೊಂಡು ತೆಗಿತೀನಿ. ಪಟ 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 ಚಟ್ನಿ ಎಷ್ಟು ಆಗುತ್ತೆ ಅನ್ನೋದನ್ನು ತೋರಿಸ್ತೀನಿ ನಿಮಗೆ. 70 ಇಡ್ಲಿಗೆ ನಾನು ಎಷ್ಟು ಚಟ್ನಿ ಮಾಡಾಕತ್ತೀನಿ ಅಂತ. ಬೆಲ್ಲ ನೋಡ್ರಿ, ತಂಪಿಗೆ ಟಾಯ್ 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 ನಮ್ಮದು ಏನದು ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಆರ್ಗ್ಯಾನಿಕ್. ಇದನ್ನು ಚಾಕು ತೊಗೊಂಡ ಕಟ್ ಮಾಡ್ಬೇಕು, ಹೆಂಗಾಗೈತೆ ಬೆಲ್ಲ.
ಎಲ್ಲ. ಸೊ ಇವತ್ತಿನ ಮಾರ್ನಿಂಗ್ ರೂಟೀನ್ ಸ್ಪೆಷಲ್ ಅಂದ್ರೆ ಇಷ್ಟ ನೋಡ್ರಿ. ಮತ್ತೇನ ನಮ್ದು ರೂಟೀನ್ ಅಂತೂ ಇದ್ದೇ ಇರೋದು, ದಿನ ಕಸ ಗುಡಿಸು, ಟೀ ಮಾಡು, ಅಡುಗೆ ಮಾಡು, ಅದಂತೂ ಇದ್ದೇ ಇರತ್ತಿ. ಸ್ಪೆಷಲ್ ಅಂದ್ರೆ ಇವತ್ತಿಂದ ಇಷ್ಟ ನೋಡ್ರಿ. ನೋಡ್ತೀನಿ ಅಲ್ಲೇ ಹೋಗೋದು 32 ಜನ ಲೇಡೀಸ್ ಬಂದ್ರೆ ನನಗೆ ವಿಡಿಯೋ ಮಾಡೋದು ಸಾಧ್ಯ ಆಗ್ತದೋ ಇಲ್ಲ ಗೊತ್ತಿಲ್ಲ ನನಗೆ. ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ಆ್ಯಡ್ ಮಾಡಿದ್ರೆ ಆ್ಯಡ್ ಮಾಡ್ತೀನಿ, ಇಲ್ಲಾಂದ್ರೆ ಜಸ್ಟ್ ಒಂದು ಫೋಟೋ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಇವತ್ತಿಂದು ಜಸ್ಟ್ ನನ್ನ ಪ್ರಿಪ್ರೇಷನ್ ಹೆಂಗೆ ನಡೆಸೀನಿ ಅನ್ನೋದನ್ನು ಶೇರ್ ಮಾಡ್ಕೊಳಕತ್ತೀನಿ ಅಷ್ಟೇ. ಇವತ್ತಿನ ವ್ಲಾಗ್ ಯಾವ ರೀತಿ ಮಾಡ್ಕೋತೀನಿ ಏನು ಎತ್ತ ಅಂತ ಇಷ್ಟು ಮಿಕ್ಸಿ ಮಾಡ್ಕೊಂಡು ತೆಗಿತೀನಿ ರೀ ಪಟ ಪಟ. ಈಗ ಮತ್ತೆ ಎರಡನೇ ಸತಿ ಇಟ್ಟೇನಿ ನೋಡ್ರಿ. ಫಸ್ಟಿಗೆಲ್ಲ ಇಟ್ಟಿದ್ನೆಲ್ಲ ತಕ್ಕೊಂಡಿನಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. 24 ಬರ್ತಾವಲ್ಲ ಒಂದು ಸತಿ ಇಟ್ಟರೆ ಹೆಂಗಾಗಿ. ಚಟ್ನಿನೂ ಎಷ್ಟಾಗೈತೆ ನೋಡ್ರಿ. ಈಗ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಒಗ್ಗರಣೆನೂ ರೆಡಿ ಆಗೈತಿ. ಇದು ಸ್ವಲ್ಪ ತಣ್ಣಗಾಗಲಿ, ಮೇಲೆ ಹೋಗ್ಬೇಕಾದ್ರೆ ಮೇಲೆ ಹಾಕೊಂಡು ಹೋಗ್ತೀನಿ. ಅಂದ್ರೆ ಉದ್ದಿನಬೇಳೆ ಮತ್ತು ಜೀರಿಗೆ ಸಾಸಿವೆ ಒಂದು ಸ್ವಲ್ಪ ಇದನ್ನು ಮೆತ್ತಗಾಗಿ ಬರ್ತಾವಲ್ರಿ ಜಲ್ದಿ ಹಾಕಿದ್ರೆ, ಹೆಂಗಾಗಿ ಮೇಲೆ ಹಾಕೊಂಡು ಹೋಗ್ತೀನಿ. ಸೊ ಇಷ್ಟ ರೆಡಿ ಮಾಡಕತ್ತೀನಿ ನೋಡ್ರಿ. ಚಟ್ನಿ ಎಲ್ಲ ರುಬ್ಕೊಂಡೆ, 1.5 ಕಾಯಿ ಫುಲ್ ಹಾಕೀನಿ, ದೊಡ್ಡದಿತ್ತು ಸಣ್ಣ ಬಟ್ಲ ಇಟ್ಕೊಂಡಿನಿ. ಈಗ ಪುಟಾಣಿ ಒಂದು 2 ಬೌಲ್ ಅಷ್ಟು ಪುಟಾಣಿ ಹಾಕ್ಕೊಂಡಿನಿ. ಉಪ್ಪು, ಬೆಳ್ಳುಳ್ಳಿ, ಬೆಲ್ಲ ಇಷ್ಟು ಬಿಟ್ಟು ಏನೇನು ಹಾಕಂಗಿಲ್ಲ. ಬೇಕಂದ್ರೆ ನಮಗೇನೋ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಬೇಕಂದ್ರೆ ಒಂದು ಏಲಕ್ಕಿ ಹಾಕಿರ್ತೀನಿ ನಾನು, ಇಲ್ಲಾಂದ್ರೆ ಹಾಕಂಗಿಲ್ಲ. ಈಗ ಅದನ್ನೂ ಹಾಕಿಲ್ಲ. ಸೊ ಎರಡನೇ ಸ್ಟ್ಯಾಂಡ್ ಇಡ್ಲಿ ಇಟ್ಕೊಂಡಿನಿ. ಟೈಮ್ ಎಷ್ಟಾಗೈತಿ ಅಂತ ಹೇಳ್ತೀನಿ ನಿಮ್ಗೆ. 10:40 ಆಗೈತೆ ನೋಡ್ರಿ, ಆಗಲೇ 45 ಆಗಕ್ಕೆ ಬಂದೈತಿ. ಸೊ ಹಿಂಗಾಗಿ ಇನ್ನೂ ಒಂದು ಒಬ್ಬೆ ಆಗ್ಬೇಕು ನಂದು ಇಡ್ಲಿಗೆ. 24 24 ಅಲ್ರಿ, 3 ಸತ ಇಟ್ರೆ ಆರಾಮ್ ಸೇರ ಇದು ಆಗ್ತಾವೆ. ನಂದು ಈಗ ಮಷೀನು ಆನ್ ಮಾಡಿದ್ದೀನಿ ಬಟ್ಟೆ ಒಗ್ಯಾಕೆ. ಆ್ಯಕ್ಚುಲಿ ಬಟ್ಟೆ ಹಾಕಿದ್ದೆ, ಬೆಡ್ಶೀಟ್ ಅವೆಲ್ಲ ತೆಗ್ದಿದ್ದೆ. ಸೊ ಅವನ್ನೆಲ್ಲ ಒಣ ಹಾಕ್ಕೊಂಡು ಮತ್ತು ಅಷ್ಟೊತ್ತಿಗೆ ಇಡ್ಲಿ ಇಟ್ಕೊಂಡು ಬೇರೆ ಕೆಲಸ ಎಲ್ಲ ಮಾಡ್ಕೊಳಕ್ಕೆ ಅನುಕೂಲ ಆಕತ್ತಲ್ರಿ. ಹಿಂಗಾಗಿ ಅದಕ್ಕಿಂತ ಮುಂಚೆ ಏನು ಮಾಡ್ತೀನಿ ಅಂದ್ರೆ, ಬೆಳಗ್ಗೆ ಮಾಡಿದ್ದು ಒಂದೆರಡು ಇಡ್ಲಿ ಅದಾವು. ನಾನು ಒಂದು ಸ್ವಲ್ಪ ಸಾಂಬಾರು ಅಂದ್ರೆ ನನಗೆ ಕರೆ ಹೇಳ್ಬೇಕಂದ್ರೆ ನನಗೂ ಸಾಂಬಾರು ಲೈಕ್ ಇಡ್ಲಿ ಚಟ್ನಿ ಸಾಂಬಾರು ಮಿಕ್ಸ್ ಮಾಡ್ಕೊಂಡು ಒಂದೆರಡು ಇಡ್ಲಿ ತಿಂತೀನಿ. ಯಾಕಂದರೆ ಅಲ್ಲಿ ಹೋದ್ಮೇಲೆ ಮತ್ತೆ ಲೇಟ್ ಆಗ್ತದಲ್ರಿ. ಹಿಂಗಾಗಿ ಹೆಂಗಾದ್ರೂ 11:30 ಅಂದ್ರೆ ತಿನ್ನೋಷ್ಟೊತ್ತಿಗೆ 12:30 ಆಗ್ತೈತಿ. ಸೊ ಅಲ್ಲಿ ತನಕ ಸುಮ್ಮನೆ ನನಗೂ ಹೊಟ್ಟೆ ಹಸಿವು ಆಗ್ತೈತಿ. ಆಮೇಲೆ ಬೆಳಗ್ಗಿಂದ ಈಗ ಶ್ರಾವಣ ಅಂತ ನಿಂತಿದ್ದೀವಿ, ಹಂಗೆ ಏನಿಲ್ಲ ಪೂಜೆ ಆಗಿ ಎಲ್ಲ ಮುಗಿಸ್ಕೊಂಬರ್ತಾರೆ ಅಂತ. ಹಂಗೆ ಆದ ಕೂಡಲೇ ಏನಾಕತಿ ಮತ್ತು ನನಗೆ ಆ್ಯಸಿಡಿಟಿ ಅದು ಒಂದು ತಲೆನೋವು ಹಿಂಗೆ ಶುರು ಆಗ್ಬಿಡುತ್ತೆ. ಹಿಂಗಾಗಿ ಪಟ್ನ ತಿಂತೀನಿ. ಆಗಲೇ 10:45 ಆಗಕ್ಕೆ ಬಂದೈತೆ ನೋಡ್ರಿ ಟೈಮು. ಒಂದೆರಡು ಇಡ್ಲಿ ತಿಂತೀನಿ, ಮತ್ತು ಎಲ್ಲ ರೆಡಿ ಆದಮೇಲೆ ಮತ್ತು ವ್ಲಾಗ ಕಂಟಿನ್ಯೂ ಮಾಡ್ತೀನಿ ರೀ. ಯಾಕಂದ್ರೆ ಎಷ್ಟೋ ದೊಡ್ಡದಾಗ್ಬಿಡ್ತೈತಿ. ಮತ್ತು ನೋಡ್ತೀನಿ, ಇದು ದೊಡ್ಡದಾಗಿತ್ತು ಅಂದ್ರೆ ಮತ್ತು ಅಲ್ಲಿದೇನಾದರೂ ಬಿಸಿ ಯಾವ ರೀತಿ ಆದರೂ ಟೈಮ್ ಇತ್ತು ಅಂದ್ರೆ ಸ್ವಲ್ಪ ಇದು ಅನುಕೂಲ ಆಗಿತ್ತು ಅಂದ್ರೆ ಮಾಡ್ತೀನಿ. ಯಾಕಂದರೆ ಫುಲ್ ಎಲ್ಲ ಅವರೆಲ್ಲ ಮರಾಠಿ ಮಾತಾಡ್ತಾರೆ, ಮತ್ತು ನಾನು ಇದು ಮಾಡೋದು. ಆಮೇಲೆ ಏನಾರ ಹಾಡು ಅವು ಇವು ಏನಾರ ಆನ್ ಮಾಡಿದ್ರೆ ಏನಾರ ಮಾಡಕತ್ತಿದ್ರೆ ಎಲ್ಲ ಕಾಪಿ ರೈಟ್ ಬರ್ತೈತಿ. ಮತ್ತು ಈಗಂತೂ ಏನಂದ್ರೆ ಪ್ರತಿಯೊಂದು ವಿಡಿಯೋ ಭಾಳಷ್ಟು ಹಿಂದಿನ ಹಳೆ ವಿಡಿಯೋದಾಗೆಲ್ಲ ನನಗೆ ಕಾಪಿ ರೈಟ್ ಬರೆಯಕತ್ಬಿಟ್ಟೈತಿ. ಸೊ ಅದನ್ನೆಲ್ಲ ಮ್ಯೂಟ್ ಮಾಡಿ ಮತ್ತೆಲ್ಲ ವಿಡಿಯೋ ಇದು ಮಾಡಕತ್ತೀನಿ ಒಂದೊಂದು ವಿಡಿಯೋಕ್ಕೆ. ಸೊ ಪಟ್ನ ಮೇಲ್ ಬಂದ್ಬಿಡ್ತಾವೆ ನೋಡ್ರಿ. ಆಮೇಲೆ ವಿಡಿಯೋ ಹೆಚ್ಚು ಕಮ್ಮಿ ಹಾಕಲಿಲ್ಲ ಅಂದ್ರೂ ಮೇಲ್ ಬರ್ತಾವೆ. ಮಾನಿಟೈಸೇಷನ್ ಆದಮೇಲೆ ಇದು ಒಂದು ಎಲ್ಲ ಮೇಂಟೈನ್ ಮಾಡೋದಿರ್ತದೆ ನೋಡ್ರಿ ಯೂಟ್ಯೂಬ್ ಅಂದ್ರೆ. ಖರೆ ಹೇಳ್ಬೇಕಂದ್ರೆ ಅಷ್ಟು ಸುಲಭ ಅಂತನೂ ಅಲ್ಲ. ನೋಡೋಣ ಎಲ್ಲಿ ತನಕ ವಿಡಿಯೋ ಹಾಕೋದಾಗ್ತದೋ ಏನೋ ನೋಡೋಣ ಅಂತ ಸದ್ಯಕ್ಕಂತೂ ಹಾಕಾಕತ್ತೀನಿ. ಈಗ ಇಡ್ಲಿ ಆಗೋ ತನಕ ಸ್ವಲ್ಪ ನಾನು ಇಡ್ಲಿ ತಿಂದು, ಒಂದೆರಡು ಇಡ್ಲಿ ತಿಂದು, ಯಾಕಂದ್ರೆ ಸಿದ್ದು ಧೀರಜ ನಮ್ಮ ಮನೆಯವರಿಗೆ ಮತ್ತು ಅವ್ರ ಟಿಫಿನ್ ಬಾಕ್ಸ್ಗೆ ಇಡ್ಲಿ ಚಟ್ನಿನ ಒಯ್ದರು. ಸೊ ಹೀಗಾಗಿ 2 ಸ್ಟ್ಯಾಂಡ್ ಮಾಡಿದ್ದೆ ಬೆಳಗ್ಗೆ, ಇನ್ನೂ ಒಂದು ಸ್ವಲ್ಪ ಉಳಿದಾವು. ನಾನು ಹೀಗಾಗಿ ಪಟ ಪಟ ಸಾಂಬಾರು ಬಿಸಿ ಇಟ್ಟುಕೊಂಡು ಬಿಸಿ ಬಿಸಿ ಸಾಂಬಾರು, ಸಾಂಬಾರು ಮೇಲೆ ಚಟ್ನಿ, ಚಟ್ನಿ ಮೇಲೆ ಇಡ್ಲಿ ಹಿಂಗೆ ಹಾಕ್ಕೊಂಡು ತಿಂದು ಬಿಡ್ತೀನಿ. ನಮಗೆ ಸಾಂಬಾರು ಇದ್ರೆ ಚಲೋ ಆಗ್ತೈತಿ. ನಾನು ಒಂದೆರಡು ಇಡ್ಲಿ ತಿಂದು ರೆಡಿಯಾಗಿ ನೋಡ್ರಿ. ಹಾಗೆ ಇಡ್ಲಿ ಮತ್ತು ಚಟ್ನಿ ಎರಡು ಹಾಕಿ ರೆಡಿ ಮಾಡಿ ಇಟ್ಕೊಂಡಿನಿ. ಕವರ್ನ್ಯಾಗ ಹಾಕ್ಕೋಬೇಕು. ಇನ್ನು ಹಾಲು ಬಂದಿದ್ವು, ಹಾಲು ಕಾಯಕ ಇಟ್ಟೀನಿ ನೋಡ್ರಿ. ಇನ್ನು ಆಲ್ಮೋಸ್ಟ್ ಎಲ್ಲ ಕಿಚನ್ನಾಗ ಕೆಲಸ ಮುಗೀತಿ. ಒಂದು ಸ್ವಲ್ಪ ಚಟ್ನಿ ಉಳಿದಿತ್ತು, ಇಷ್ಟೇ ಇಟ್ಟೀನಿ. ಇನ್ನು ಸಿದ್ದು ನಮ್ಮ ಮನೆಯವ್ರು ಏನಾರ ಮಧ್ಯಾಹ್ನ ಬಂದು ಏನಾರ ತಿಂತಾರೆ. ಒಂದು ಸ್ವಲ್ಪ ಗಟ್ಟಿನ ಚಟ್ನಿ ಇಟ್ಟು ನಿಮ್ಮ ಮನ್ಯಾಗ ನೋಡೋಣ, ಹಂಗೆ ಏನಾರ ಕಡಿಮೆ ಬಿತ್ತು ಅಂದ್ರೆ ಪಟ್ನ ಬಂದು ತೊಗೊಂಡು ಹೋಗಕ್ಕೂ ಬರ್ತೈತಿ ಅಂದು ನೋಡ್ರಿ. ಈ ರೀತಿ ಹರಡೈತಿ. ಈಗ ಚಟ್ನಿ ಒಂದು ಫ್ರಿಜ್ನಾಗ ತೆಗೆದಿಡ್ತೀನಿ. ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡೀನಿ. ಟೈಮ್ ನೋಡ್ರಿ 11:15 ಆಗೈತಿ. ನಾನು ಮುಂದಿಟ್ಟಿರ್ತೀನಲ್ಲ ಸ್ವಲ್ಪ. ಸೊ ಈಗ ಹೋಗ್ತೀವಿ. ಜ್ಯೋತಿನೂ ಬರಾಕತ್ತಾರ. ಜ್ಯೋತಿ ಮತ್ತು ನಾನು ಒಂದು ಗಾಡಿ ಮೇಲೆ ತೊಗೊಂಡು ಹೋಗ್ತೀವಿ. ಯಾಕಂದ್ರೆ ಹಿಡ್ಕೊಂಡಾಕ ಮುಂದೆ ಇಟ್ಕೊಂಡ್ರು ಜಾಗ ಐತಿ ಆ್ಯಕ್ಟಿವಾದಾಗ ಅಂದರು ಮುಂದೆ ಇಟ್ಕೊಂಡ್ವಿ ಅಂದ್ರೆ ಅನುಕೂಲ ಆಕತ್ತಲ್ರಿ. ಇಲ್ಲಾಂದ್ರೆ ನಾವು ಅದನ್ನ ಒಬ್ಬರು ತೊಗೊಂಡು ಹೋಗೋದಂದ್ರೆ ಒಂದು ಸ್ವಲ್ಪ ಇದು ಆಕತಿ. ಮತ್ತು ನೀರಿನ ಬಾಟ್ಲು ಅವು ಅವ್ರವ್ರಿಗೆ ತರಕ ಹೇಳೀವಿ. ಯಾಕಂದ್ರೆ ಭಾಳ ಜನ ಲೇಡೀಸ್ ಆಗ್ತಾರಲ್ಲ, ಹೀಗಾಗಿ ಒಂದೊಂದು ಬಾಟ್ಲು ನೀವು ತೊಗೊಂಬರ್ರಿ ಅಂತ ಹೇಳೀವಿ. ನೋಡೋಣ ಹೆಂಗೆ ಹೆಂಗೆ ಆಗ್ತತಿ ಅಂತ ನೋಡ್ತೀನಿ. ಅಲ್ಲಿ ಹೋದ್ರೆ ವಿಡಿಯೋ ಕ್ಲಿಪ್ಸ್ ತೊಗೊತೀನಿ, ಸಾರಿ ಟೈಮ್ ಸಿಕ್ತು ಅನುಕೂಲ ಆತಂದ್ರೆ ವಿಡಿಯೋ ಕ್ಲಿಪ್ಸ್ ತೊಗೊತೀನಿ ರೀ. ಇಲ್ಲ ಅಂದ್ರೆ ಮತ್ತು ಹೊಸ ವ್ಲಾಗ್ ಅಂತ ಕಂಟಿನ್ಯೂ ಮಾಡ್ತೀನಿ ನಾನು. ಹೋಪ್ಸು ನನ್ನ first kitty party preparation vlog ಅಂದರೆ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ವ್ಲಾಗ್ ಹೆಂಗಿತ್ತು ಅನ್ನೋದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಹೋಪ್ಸು ನೀವು ಸ್ವಲ್ಪ ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಅದ್ರಾಗ ಇವತ್ತು ಮಧ್ಯಾಹ್ನ ಮತ್ತು ಸಿದ್ದುಂದು ಓಪನ್ ಡೇ ಐತ್ರಿ. ಹೀಗಾಗಿ ಸ್ವಲ್ಪ ಅವಸರದಾಗನ ಆದೀನಿ ನಾನು. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮತ್ತೆ ರೆಡಿಯಾಗಿ ಸಿದ್ದನ ಸ್ಕೂಲಿಗೆ ಹೋಗ್ಬೇಕು. 2:30ಗೆ ಐತಿ ಓಪನ್ ಹೌಸು. ಹೀಗಾಗಿ ಅವ್ನು ಸ್ಕೂಲ್ ಬಿಟ್ಟ ತಕ್ಷಣ ಅಲ್ಲಿ ಮತ್ತೆ ಹೋಗಿ ಓಪನ್ ಡೇ ಅಟೆಂಡ್ ಆಗಿ ಬರಬೇಕು. ಎರಡು ಕೆಲಸ ಅದಾವೆ ನೋಡ್ರಿ, ಹಿಂಗಾಗ್ತೈತಿ. ಅದಕ್ಕೆ ಈ ವ್ಲಾಗ ಇಲ್ಲಿಗೆ ಎಂಡ್ ಮಾಡಿದ್ರಾತು ಅಂತಂದು ಅಂದ್ಕೊಂಡು ಬೆಳಗ್ಗಿಂದನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು ಆ್ಯಕ್ಚುಲಿ. ಸೊ ಕೆಲವೊಂದು ಸತಿ ನನಗೆ 2-3 ಕೆಲಸ ಏನಾದರೂ ಇದ್ವು ಅಂದ್ರೆ ಟೈಮ್ ಅಡ್ಜಸ್ಟ್ ಮಾಡ್ಕೋಬೇಕಾಕತಿ. ಮತ್ತು ಒಬ್ಬಕ್ಕೆ ಓಡಾಡೋದು ಮಾಡೋದು ಅಂದ್ರೆ ಒಂದು ಸ್ವಲ್ಪ ನಾನು ಟೈಮಿಗೆ ಭಾಳ ಇಂಪಾರ್ಟೆನ್ಸಾಗಿ ಕೊಡ್ತೀನಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಅದು ಇದು ಮಾಡೋಕ್ಕಂತೂ ಹೋಗಂಗಿಲ್ಲ. ಸೊ ಹಿಂಗೆ ಇರ್ತೈತೆ ನೋಡ್ರಿ ನನ್ನ ಪ್ಲ್ಯಾನಿಂಗು ಜಾಸ್ತಿ ಏನಾದರೂ. ಕೆಲವೊಬ್ರನ್ನ ಅದೇ ಹೇಳಿದ್ನಲ್ರಿ, ಇನ್ನು ನಾನು ಇದು ಆರ್ಡರು ಅದು ಇದು ಅಂತ ಏನೂ ಮಾಡೋಕ್ಕೆ ಹೋಗಲ್ಲ. ನಾ ಮಾಡೋ ತಿಂಡಿಗಳನ್ನು ಯಾರು ಇಷ್ಟಪಡ್ತಾರಲ್ಲ ನಾನು ಅವರಿಗೆ ಮಾಡಿಕೊಡ್ತೀನಿ. ಸೊ ಅವರು ಆರ್ಡರ್ ಅಂತಲೇ ಕೊಟ್ಟಿರ್ತಾರೆ ನನಗೆ ಅಷ್ಟೆ.
ಸೊ ಒಂಥರ ಏನೋ ಖುಷಿ ಆಕತಿ ಖರೆ ಹೇಳ್ಬೇಕಂದ್ರೆ ನಂಗೆ ಇದು. ಏನಾದರೂ ಈ ಥರ ಮಾಡಿಕೊಡ್ಬೇಕು ಅಂದರೆ ಹೆಣ್ಮಕ್ಳಿಗೆ ಇಷ್ಟಪಡ್ತಾರಲ್ಲ ಅಂದ್ರೆ ಇಡ್ಲಿ ಚಟ್ನಿ ಮತ್ತು ಪಡ್ಡು ಅಂತೂ ಭಾಳ ಇಷ್ಟಪಡ್ತಾರೆ. ಇನ್ನು ದೀಪಾವಳಿ ಸ್ನ್ಯಾಕ್ಸ್ ಅಂತೂ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಇಲ್ಲೇ. ಸೊ ಯಾರ್ಯಾರಿಗೆ ಪ್ರತಿ ವರ್ಷ ಅವ್ರ ಆರ್ಡ್ರ್ ಅಂತೂ ಇದ್ದೇ ಇರ್ತಾವೆ. ಸೊ ಇಷ್ಟಂತೂ ಸದ್ಯಕ್ಕೆ ನೋಡ್ದದ್ ನೋಡ್ರಿ. ಹೋಪ್ಸೋ ನೀವು ನನ್ನ preparation vlog, breakfast preparation vlog 32 ಜನರದು. ಸೊ ನಿಮಗೆ ಇಷ್ಟ ಆಗೈತಿ ಅಂದ್ಕೊಂಡು, ಇಷ್ಟ ಆಗೈತೆ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಅಕಸ್ಮಾತ್ ಎಲ್ಲ ಜಲ್ದಿನ ಆಯ್ತು ಅಂದ್ರೆ ಅಲ್ಲಿಂದ ನಾನು ಹೊಸ ವ್ಲಾಗನ್ನು ಮತ್ತೆ ಶುರು ಮಾಡ್ತೀನಿ ರೀ. ನಡೀರಿ, ಈಗ ಜ್ಯೋತಿನೂ ಬರ್ತೀನಂತ ಫೋನ್ ಮಾಡ್ಯಾಳ, ನಾನು ಇಲ್ಲ ಇದನ್ನು ಮಾಡಿ ಇಟ್ಕೋತೀನಿ. ಈಗ ಗೊತ್ತಲ್ರಿ, ಹೆಣ್ಮಕ್ಳು ಸೇರಿದ್ರೆ ಗಜ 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 1-2 ತಾಸು ಆಗಿಬಿಡುತ್ತೆ. ಅರ್ಧ ತಾಸಿನ ಕೆಲಸ 1 ತಾಸು, 1 ತಾಸಿನ ಕೆಲಸ 2 ತಾಸು. ಸೊ ನೋಡೋಣ, ಅನುಕೂಲ ಇತ್ತಂದ್ರೆ ಮತ್ತೆ ಹೊಸ ವ್ಲಾಗಲ್ಲಿಂದ ಶುರು ಮಾಡ್ತೀನಿ.